ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರಮ್ಯಾ ಮಾತಾಡ್ತಾ ಇರೋದು. ಇವತ್ತು ನಾನು ಬೀಟ್ರೋಟ್ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ಈಗ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿ ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಂಡಿರೋಣ, ತೀರಾ ಚಿಕ್ಕದಾಗೇನು ಬೇಡ. ತುರಿದಿರ್ತಕ್ಕಂಥ ಬೀಟ್ರೋಟು ಮತ್ತು ಇದು ಕ್ಯಾರೆಟ್ ತುರಿ. ಹೆಚ್ಚಿದ್ರೆ ಅಷ್ಟೊಂದು ಟೇಸ್ಟಿಯಾಗಿರಲ್ಲ ಅನ್ನೋದಕ್ಕೋಸ್ಕರ ನಾನು ತುರ್ಕೊಂಡಿದ್ದೀನಿ ಕ್ಯಾರೆಟ್ನ ಮತ್ತು ಬೀಟ್ರೋಟ್ನ. ಈಗ ಎಣ್ಣೆ ಇಟ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ರೋಸ್ಟ್ ಆಗಲಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಗಟ್ಟಿಯಾಗಿ ಹಾಗೆ ಉಳಿದು ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಫಸ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಯಲಿ, ಒಂದು ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಭಾಗ ಬೆಂದರೆ ಸಾಕು, ಫುಲ್ಲು ಮೆತ್ತಗೆ ಬೇಯಿಸಬೇಡಿ, ಯಾಕಂದರೆ ಪಲ್ಯ ಆಗೋಷ್ಟರಲ್ಲಿ ತುಂಬ ಬೆಂದುಬಿಡುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಒಂದು ಸ್ವಲ್ಪ ಬೇಯಲಿ. ಇದು ಮಕ್ಕಳ ಬಾಕ್ಸಿಗೆ ಬೇಗನೆ ಆಗ್ತಕ್ಕಂಥ ಪಲ್ಯ ಮತ್ತು ಆರೋಗ್ಯಕರವಾದ ಪಲ್ಯ. ಮಕ್ಕಳು ಮನೇಲಿ ತಿನ್ನೋಲ್ಲ, ಅದಕ್ಕೋಸ್ಕರ ಬಾಕ್ಸಿಗೆ ರೆಡಿ ಮಾಡ್ತೀನಿ ನಾನು. ಇದು ಟೊಮೊಟೊ ಹಾಕ್ತಾಯಿದ್ದೀನಿ. ಮಕ್ಕಳು ಮನೇಲಿ ತಿನ್ನಲ್ಲ, ನಾವೇನು ಮಾಡಿದರೂ ತಂದೆ ತಾಯಿ ಹತ್ರ ತಿನ್ನಲ್ಲ, ಟೀಚರ್ಸ್ ಹತ್ರ ಆದರೆ ಸ್ವಲ್ಪ ಭಯ ಇರುತ್ತೆ, ತಿಂದೇ ಬಾಕ್ಸ್ ಖಾಲಿ ಮಾಡಿಕೊಂಡೇ ಬರ್ತಾರೆ. ಅದಕ್ಕೋಸ್ಕರ ನಾನು ಹೆಲ್ತಿ ಫುಡ್ಡನ್ನೇ ಕಳಿಸ್ತೀನಿ ಬಾಕ್ಸ್ಗೆ. ಈಗ ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಒಂದು ಸ್ವಲ್ಪ ರೋಸ್ಟ್ ಆಗಲಿ, ಬೇಯಲಿ ಒಂದು ಸ್ವಲ್ಪ, ಯಾಕಂದರೆ ಬೇಗ ಬೇಯಲ್ಲ, ಅದಕ್ಕೋಸ್ಕರ ಬೀಟ್ರೂಟ್ ಬೇಗ ಬೇಯುತ್ತೆ. ಮತ್ತು ನೆಕ್ಸ್ಟು ನಾನು ಆಲೂಗಡ್ಡೆ ಸ್ವಲ್ಪ ಹಾಕಿದ್ದೀನಿ. ಒಂದು ಆಲೂಗಡ್ಡೆನ ಫುಲ್ ತುರ್ಕೊಂಡಿದ್ದೀನಿ, ತುರಿದು ಹಾಕಿದ್ದೀನಿ. ಗೊತ್ತಾಗೋದಿಲ್ಲ ನಾವು ಬೀಟ್ರೂಟ್ಗೆ ಇದೆಲ್ಲ ಆ್ಯಡ್ ಮಾಡಿದ್ದೀವಿ ಅನ್ನೋದು. ಬೀಟ್ರೂಟ್ಗೆ ಒಂದೇ ಅನ್ನೋದಕ್ಕಿಂತ ಒಂದೇ ಥರದ್ದು ಹಾಕಿದ್ದೀವಿ ಅನ್ನೋದಕ್ಕಿಂತ ಎರಡು ಮೂರು ವೆರೈಟಿ ಬೀಟ್ರೂಟ್ಗೆ ಹಾಕಿದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಆಲೂಗಡ್ಡೆ ಕ್ಯಾರೆಟ್ ತುರಿನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಒಂದು ಆಲೂಗಡ್ಡೆ ಮಾತ್ರ ತುರ್ಕೊಂಡಿದ್ದೀನಿ. ಈಗ ಬೀಟ್ರೋಟನ್ನು ಹಾಕೋಣ. ಬೀಟ್ರೋಟನ್ನು ತೊಳ್ಕೊಂಡಿದ್ದೀನಿ. ಬೀಟ್ರೋಟನ್ನು ತೊಳೆದು, ಯಾಕಂದರೆ ಫುಲ್ ರೆಡ್ ಕಲರಲ್ಲಿ ಬರುತ್ತಲ್ಲ, ಅದಕ್ಕೋಸ್ಕರ ಜಾಸ್ತಿ ಕಲರ್ ಬೇಡ ಅನ್ನೋದಕ್ಕೋಸ್ಕರ ಸ್ವಲ್ಪ ತೊಳ್ಕೊಂಡಿದ್ದೀನಿ. ಒನ್ ಟೈಮು ತೊಳೆದಿರೋದನ್ನು ಹಾಕಿದ್ದೀನಿ. ಇದರಲ್ಲೇ ನೀರಿನ ಅಂಶ ಇದೆ ಅಲ್ವಾ, ಬೇಯುತ್ತೆ ಚೆನ್ನಾಗಿ. ಸ್ವಲ್ಪ ಹೊತ್ತು ಬೇಯಲಿ. ಎಲ್ಲ ಮೆ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಆಗಲೇ ಹಾಕಿದ್ದೀನಿ. ಸ್ವಲ್ಪ ಆಲೂಗಡ್ಡೆ ಹಾಕಿದ ತಕ್ಷಣ ನಾನು ಉಪ್ಪು ಹಾಕಿದೆ ಆಗಲೇ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಫುಲ್ಲು. ನೋ ಅದೇ ಏನೇ ಕ ತರಕಾರಿ ಬೇರೆ ಮಿಕ್ಸ್ ಮಾಡಿದರೂ ಅದು ಬೀಟ್ರೋಟೇ ಮಿಕ್ಸ್ ಆಗಿರುತ್ತೆ, ಬೀಟ್ರೋಟ್ ಕಲರೇ ಎಲ್ಲ ಆಗಿರುತ್ತೆ. ಆಲೂಗಡ್ಡೆ ಹಾಕಿದ್ದೀವಿ, ಕ್ಯಾರೆಟ್ ಹಾಕಿದ್ದೀವಿ ಅನ್ನೋದು ಗೊತ್ತೇ ಆಗೋದಿಲ್ಲ ಅದರಲ್ಲಿ. ನೋಡಿ, ಈಗ ಗೊತ್ತಾಗ್ತಿದೆ. ಇನ್ನು ಸ್ವಲ್ಪ ಹೊತ್ತು ಬೆಂದ ಮೇಲೆ ಅದರಲ್ಲಿ ಗೊತ್ತೇ ಆಗೋದಿಲ್ಲ, ಆ ಥರ ಮಿ ಕಲರ್ ಬಂದಿರುತ್ತೆ. ಸ್ವಲ್ಪ ಇದಕ್ಕೆ ಸಾಂಬಾರು ಪುಡಿ ಹಾಕ್ತೀನಿ.
ಅಷ್ಟೇ, ಇನ್ನೇನು ಹಾಕಲ್ಲ. ಸಿಂಪಲ್ ರೆಸಿಪಿ, ಬೇಗನೆ ಆಗ್ತಕ್ಕಂಥ ರೆಸಿಪಿ. ಇದಕ್ಕೆ ಒಂದೆರಡು ಮೂರು ಚಪಾತಿ ಉದ್ಬಿಟ್ರೆ ಮಕ್ಕಳು ಲಂಚ್ ಬಾಕ್ಸ್ ಹಾಫ್ ಆನ್ ಅವರಲ್ಲೇ ರೆಡಿಯಾಗಿ ಹೋಗುತ್ತೆ. ಜಾಸ್ತಿ ಟೈಮು ಹಿಡಿಯಲ್ಲ, ಏನೂ ಇಲ್ಲ. ಹೆಲ್ತಿಯಾಗಿ ರೆಸಿಪಿ ಮಾಡಿ ಕಳಿಸಿ ಸ್ಕೂಲಿಗೆ, ತಿಂದು ಬರ್ತಾರೆ. ಟೀಚರ್ಸ್ ಬೈತಾರೆ ಅನ್ನೋದಕ್ಕೋಸ್ಕರ ಆಗಲಿ ತಿಂತಾರೆ. ಓಕೆ, ರೆಡಿಯಾಗಿದೆ ನಮ್ಮ ಚಪಾತಿ ಬೀಟ್ರೋಟ್ ಪಲ್ಯ. Thank you friends, like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.